ಜಲ್ದಿ ಜಲ್ದಿ ಆಗಿ ಆದ್ರೆ ನನ್ನ ಮಗಳ ಇಲ್ಲ ಉಳ್ಕಿದವ್ರು ಹುಡುಗರು ನೋಡ್ಕೊಳಕತ್ತೀನಿ ರೀ ಫ್ರೆಂಡ್ಸ. ತ್ರಾಸ ನಾ ಏನು ಇನ್ನು. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ದೀರ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ವ್ಲಾಗನ್ನ ಶುರು ಮಾಡೋಣ ರೀ. ಮತ್ತು ನೋಡಿರಿ ಫ್ರೆಂಡ್ಸ, ಏನೋ ಕಮೆಂಟ್ದಾಗ ಒಂಚೂರು ಏನೇನೋ ಕ್ವಶನ್ಸ್ ಬರ್ತಿದ್ದಾವ್ರಿ. ಸೊ ಆ ಕ್ವಶನ್ಸ್ಗೆಲ್ಲ ನಾನು ಇವತ್ತು ಆನ್ಸರ್ ಮಾಡ್ಬೇಕಂತಂದು ಇವತ್ತಿನ ವೀಡಿಯೋ ಮಾಡಾಕತ್ತೀನಿ ರೀ. ಸೊ ನನ್ನ ವೀಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕೋ ನಂಗೆ ಆರಾಮ ಅನಿಸ್ತಾ ಇಲ್ಲರಿ, ಆದರೂ ನಾ ಮಾತಾಡ್ತಾ ಇದ್ದೀನಿ. ಸೊ ನೋಡಿರಿ, ಇಲ್ಲೆಲ್ಲ ಅಗ್ರ ಒಡೆದು ಇಲ್ಲೆಲ್ಲ ಇಲ್ಲಿ ಆಮೇಲೆ ಇಲ್ಲೆಲ್ಲ ಅಗ್ರ ಒಡೆದು ಮಾತಾಡೋಕ್ಕಾಗತ್ತಿಲ್ಲ ರೀ ನಂಗೆ. ಸೊ ಅದ್ರ ಸಂಬಂಧ ನಂಗೆ ಸರಿಯಾಗಿ ವಿಡಿಯೋನು ಮಾಡೋಕ್ಕಾಗ್ತಿಲ್ಲ ರೀ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಇದು ನೋಡ್ರಿ, ಮೆಹಂದಿ ಚಂದ ಐತಲ್ರಿ. ಮದ್ವೆ ಮನ್ಯಾಗ ಮದ್ವೆ ಐತ್ರಿ. ಸೊ ನಾವು ಅಪಾರ್ಟ್ಮೆಂಟ್ದಾಗ ಆ ಮದ್ವೆ ಮನೆಯವ್ರು ಕರ್ದಿದ್ರು ರೀ ಮೆಹಂದಿ ಹಚ್ಕೊಳಕಂತಂದು, ನಿನ್ನೆ ಹಚ್ಚಿಸ್ ಕಳಿಸಿದಾರೆ ರೀ. ಮತ್ತು ಕ್ವಶನ್ಸ್ ಹೇಳ್ತೀನಿ ನೋಡ್ರಿ. ಏನಪ್ಪ ಅಂದ್ರೆ, ನೀವೇನು ಪ್ರೆಗ್ನೆಂಟ್ ಇದ್ದೀರಾ ಅಂತಂದು ಕೇಳಾಕತ್ತೀರಿ. ಸೊ ಪ್ರೆಗ್ನೆಂಟ್ ನಾ ಯಾಕಿರಲಿ ರೀ ಪ್ರೆಗ್ನೆಂಟ್? ಪ್ರೆಗ್ನೆಂಟ್ ಬಗ್ಗೆ ಹೇಳಕ್ಕೆ ನಾನು ಇವತ್ತಿನ ವೀಡಿಯೋ ಮಾಡಾಕತ್ತೀನಿ ರೀ. ನಂಗೆ ಒಂದೊಂದು ಸಲ ನಗುನ ಬರ್ತೈತೆ ರೀ ಇವೆಲ್ಲ ಕ್ವಶನ್ಸ್ ನೋಡಿದಾಗ. ಇಷ್ಟೊತ್ತಿಗೆ ಇದ್ದಾಗಿದ್ರೆ ನಾನು ಪ್ರೆಗ್ನೆಂಟ್ ಇರೋದಾಗಿದ್ರೆ ಮತ್ತೊಂದು ಒಂದಕ್ಕಿಂತ ಎರಡಕ್ಕಿಂತ ಗೊತ್ತಿಲ್ಲ ರೀ. ಸೊ ಏನೋ ನನ್ನ ಏನು ಪ್ರೆಗ್ನೆಂಟ್ ಇಲ್ಲ ರೀ, ನಾರ್ಮಲ್ ನಂದು ಆಪ್ರೇಷನ್ ಆಗಿತ್ತು ರೀ, ಮಕ್ಳ ಆಪ್ರೇಷನ್. ನಂಗಿರೋದೇ ಇಬ್ಬರು ಮಕ್ಕಳು, ಇಬ್ಬರು ಮಕ್ಕಳು ನನ್ನ ಕಡೆ ಇಲ್ಲ ರೀ, ನಮ್ಮ ಅಕ್ಕನ ಕಡೆ ಬಿಟ್ಟೇನೆ. ಸೊ ನಿಮ್ಗೆ ಇದು ಗೊತ್ತಾಗೈತೆ ಅಂತಂದು ಅನ್ಕೊಳಕತ್ತೀನಿ ರೀ. ಯಾಕಂದ್ರೆ ಪ್ರೆಗ್ನೆಂಟ್ ಇದ್ದೀರೇನ ಅಂತಂದು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ರೀ ನಾನು. ಯಾವುದೋ ಒಂದು ರೊಟ್ಟಿ ಏನೋ ಮಾಡಾಕತ್ತಿದ್ದಾರೆ ನಾನು. ಅವತ್ತಿನ ಆ ವಿಡಿಯೋಕ್ಕೆ ಆ ಕಮೆಂಟ್ ಬಂದಿದ್ದಕ್ಕೆ ನಾ ಏನು ಮಾಡಿದೆ ಅಂದ್ರೆ ಡಿಲೀಟ್ ಮಾಡಿಬಿಟ್ಟೆ ರೀ. ಸುಮ್ಮನೆ ಅವನ್ನೆಲ್ಲ ಒಂದೊಂದೇ ಕ್ವಶನ್ಸ್ಗೆ ಬರ್ತಾಯಿದ್ರೆ ಹಿಂದೆ ಹಿಂದೆ ಏನೇನಾರ ಬರ್ತಾವೆ ಅಂತಂದು ನಾ ಅದನ್ನು ಡಿಲೀಟ್ ಮಾಡಿಬಿಟ್ಟೆ ರೀ ಅವತ್ತನ ನೋಡಿ. ಸೊ ಏನು ಹಾಗೇನಿಲ್ಲ ರೀ, ಪ್ರೆಗ್ನೆಂಟ್ ಅನ್ನೋಕನ ಏನೂ ಇಲ್ಲ ರೀ. ಈಗ ಬರೋಬ್ಬರಿ ಅಂದ್ರೂ ಒಂದು 4-5 ವರ್ಷ ಆತ್ರಿ ನಮ್ದು ಇದು ಆಗಿ ಮಕ್ಳ ಆಪ್ರೇಷನ್. ಅದ್ರ ಸಂಬಂಧ ಯಾವುದೇ ಮಕ್ಳದ ಇದನ್ನ ಇಲ್ರಿ ನಮ್ಗೆ. ಸೊ ಏನೋ ಬೇಕು ಇದು ಇನ್ನು ಬೇಕಂದ್ರೆ ನಾವು ಈಗ ಮಕ್ಕಳು ನೋಡಿದ್ರೆ ಏನೋ ಬೇಕಂತಂದು ಅನ್ಸಾಕತ್ತೈತ್ರಿ. ಸೊ ಆ ಥರ ನೋಡಿ ಮಾಡ್ಕೊಳ್ಳುವಾಗ ಗೊತ್ತಾಗಂಗಿಲ್ಲ. ಆದರೂ ಏನು ರೀ, ಹುಡುಗರು ಇದ್ರೆ ಮನೆ ಚಂದ, ಈ ಹುಡುಗರು ಇರ್ಲಾರ್ದ ಮನಿನ ಅಲ್ರಿ ಅದು. ಸೊ ಯಾವಾಗಲೂ ಹೇಳ್ತಿದ್ದೆ ನೋಡಿರಿ, ಮನೆ ತುಂಬ ಮಕ್ಳಿದ್ರೆ ಒಂಥರ ಬೃಂದಾವನ ಇದ್ದಂಗೆ ಮನೆ ಎಲ್ಲ. ಸೊ ಅವರೇ ಮಕ್ಕಳಿಲ್ಲ ಅಂದ್ರೆ ಒಂಥರ ಸ್ಮಶಾನಕ್ಕಿಂತನೂ ಕಡೀರಿ ಅದು ಮನೆ ಅನ್ನೋದು. ಯಾಕಂದ್ರೆ ನಮ್ದು ನೋಡ್ರಿ ಏನಿಲ್ಲ, ಹುಡುಗರ್ದು ಗದ್ದಲಿಲ್ಲ ಏನಿಲ್ಲ. ಇವತ್ತಿನ ದಿನಕ್ಕೆ ಭಾಳ ಬೇಜಾರಾಗತ್ತೈತ್ರಿ. ಯಾಕಂದ್ರೆ ಹೋದ ವರ್ಷ ಇವತ್ತು ನಮ್ಮ ಸುಮ್ಮು ಹೋಗ್ತಿದ್ಲಲ್ರಿ, ಆ ಶಾಲ್ಯಾಗ ಗ್ಯಾದ್ರಿಂಗ್ ಐತ್ರಿ. ಗ್ಯಾದ್ರಿಂಗ್ ಅಂದ್ರೂ ಆ್ಯನ್ಯುವಲ್ ಡೇ ಐತ್ರಿ. ಸೊ ಆ್ಯನ್ಯುವಲ್ ಡೇಗೆ ಗ್ಯಾದ್ರಿಂಗ್ ಎಲ್ಲ ಇಟ್ಟಿದ್ರಿ. ಹೋದ ವರ್ಷ ಡ್ಯಾನ್ಸ್ ಎಲ್ಲ ಮಾಡಿದ್ಲು ನನ್ನ ಮಗಳು. ಸೊ ಖುಷಿ ಅನಿಸ್ತೈತ್ರಿ. ಇವತ್ತು ಐತ್ರಿ, ಸಂಜೆ ಮುಂದೆ 4 ಗಂಟೆ ಸುಮಾರು ಗ್ಯಾದ್ರಿಂಗ್ ಐತ್ರಿ. ಇವತ್ತು ಬೆಳಗ್ಗೆಯಿಂದ ನೆನೆಸ್ಕೊತಾ ಇದ್ದೀನಿ. ಹೋದ ವರ್ಷ ನನ್ನ ಮಗಳನ್ನ ನನ್ನ ಕಡೆ ಇಲ್ಲೇ ಅವಳು ರೆಡಿ ಮಾಡೋ ಸಲುವಾಗಿ ಬೆಳಿಗ್ಗೆ ಜಲ್ದಿ ಕೆಲ್ಸಕ್ಕೆ ಹೋಗಿ ಬಂದು ಜಲ್ದಿ ಜಲ್ದಿ ಆಕಿಗೂ ಮೂರ ಮಧ್ಯಾಹ್ನಕ್ಕಂದ್ರೆ ರೆಡಿ ಮಾಡಿ ಬಿಟ್ಟಿದ್ದೆ ನಾನು. ಆಮೇಲೆ ಎಷ್ಟು ಮಸ್ತಾಗಿ ರೆಡಿ ಮಾಡಿದ್ದೆ ಅವತ್ತು. ಅದನ್ನೆಲ್ಲ ವಿಡಿಯೋ ನೋಡಿದ್ರೆ ಒಂಥರ ಕಣ್ಣಾಗ ನೀರು ಬರ್ತೈತ್ರಿ, ಬೇಜಾರು ಅನಿಸ್ತೈತ್ರಿ. ಸೊ ಈಗ ಅದನ್ನ ಕರೆದಿದ್ದಾರೆ ರೀ, ನೋಡ್ಬೇಕು ಹೋಗ್ಬೇಕಂತ ನಾನು ಅನ್ಕೊಳಕತ್ತೀನಿ ರೀ. ಆದ್ರೆ ನನ್ನ ಮಗಳ ಇಲ್ಲ, ಉಳ್ಕಿದವ್ರು ಹುಡುಗರು ನೋಡಿ ನಾನು ಖುಷಿ ಪಡೋದ್ರೆ ನೋಡ್ತೀನಿ ರೀ ಫ್ರೆಂಡ್ಸ. ಏನಾರ ಆದ್ರೆ ನಂಗೆ ಹೋಗೋದಾದ್ರೆ ಹೋಗ್ತೀನಿ ರೀ. ಮತ್ತು ನಿಮ್ಮ ಕ್ವಶನ್ಸ್ಗೆ ನಾನು ಉತ್ತರ ಸಿಕ್ಕಿದೆ ಅಂತ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಉತ್ತರ ಸಿಕ್ಕಿದ್ರೆ ನೀವು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾನು ಪ್ರೆಗ್ನೆಂಟ್ ಇದ್ದೀನಿ <laughs> ಅನ್ನೋದು. ಸೊ ಆ ಹೂವಿನಲ್ಲಿ ನಾನು ಇದ್ದೀನಿ ರೀ, ಏನೋ ನಾನು ಪ್ರೆಗ್ನೆಂಟ್ ಇದ್ದೀನೋ ಏನೋ ಅನ್ನಂಗೆ ನೀವು ಕೇಳಿದ ಪ್ರಶ್ನೆ ನೋಡಿ ನನ್ಗೆ ಒಂಥರ ಇದಾಗೈತೆ. ನಾ ಏನು ಇನ್ನು ಮತ್ತೊಂದು ಏನದು ಖುಷಿ ಒಳಗೆ ಏನಾರ ಇದ ಭಾಗಿಯಾಗಿನೇ ಅನ್ನಂಗೆ ನನಗೆ ಒಂಥರ ಅನಿಸಾಗತ್ತೈತಿ. ಸೊ ಹಾಗೇನಿಲ್ಲ ರೀ ಫ್ರೆಂಡ್ಸ, ನೀವೇನು ಕೇಳಿದ್ದು ತಪ್ಪೇನಿಲ್ಲ. ಬಟ್ ನನಗೂ ಏನು ಬೇಜಾರು ಅನ್ಸಂಗಿಲ್ಲ. ನಿಮ್ಮ ಕಮೆಂಟ್ ಏನು ಬರ್ತಾವಲ್ಲ ನಮ್ಗೆ ಖುಷಿ ಅನಿಸ್ತೈತಿ. ಯಾಕಂದ್ರೆ ನೀವು ಕೇಳಬೇಕು, ಏನು ಮನ್ಯಾಗಾಗಲಿ ನಾವು ಮಾಡೋ ಒಂದು ಬ್ಲಾಗ್ಸ್ನಾಗಾಗಲಿ ಏನೋ ಒಂದು ಕನ್ಫ್ಯೂಸನ್ ಇದ್ರೆ ನೀವು ಕಳ್ಸಿದ್ರೆ ಓಕೆ ರೀ ಫ್ರೆಂಡ್ಸ. ಬಟ್ ಬ್ಯಾಡ್ ಕಮೆಂಟ್ಸ್ ಅವೆಲ್ಲ ಬರ್ತಾವಲ್ಲ ರೀ, ಅದೇ ಒಂಚೂರು ಬೇಜಾರು ಅನಿಸ್ತೈತೆ. ಏನು ಅದ್ನೇನು ಬೇಜಾರು ಆದರೂ ಬೇಜಾರು ಮಾಡ್ಕೋಬಾರ್ದಂತ ನಾನು ಅನ್ಕೊಳ್ತೀನಿ. ಏನೇನಾದರೂ ಒಂಚೂರು ಮನ್ಸಿಗೆ ಹತ್ತಂಗೆ ಬರ್ತಿರ್ತಾವ್ರಿ. ಸೊ ಏನೂ ಆಗಂಗಿಲ್ಲ, ಎಲ್ಲ ಅದೇನೋ ಅಂತಾರಲ್ರಿ, ಎಲ್ಲನ ದಾಟೆ ಮುಂದೆ ಬರ್ಬೇಕಲ್ರಿ ನಾವು. ಅದ್ರ ಸಂಬಂಧ ನಾವು ಇದ್ದಿದ್ದು ಬಿದ್ದಿದ್ದನ್ನ ದಾಟಿ ಎಲ್ಲ ಮುಂದೆ ಬರೋಣ್ರಿ. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತಿಂದ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಮತ್ತು ಬಾಯ್ ಹೇಳೋಕ್ಕಿಂತ ಮುಂಚೆ ನನ್ನ ವಿಡಿಯೋದಾಗ ನಾ ಏನಾದರೂ ತಪ್ಪು ಮಾತಾಡಿದ್ರು ನಂಗೆ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ. ಮತ್ತು ನಂಗೆ ಆರಾಮ ಅನಿಸ್ತಾ ಇಲ್ಲ ಮತ್ತು ಮಾತಾಡೋಕೆ ಆಗ್ತಿಲ್ಲ ರೀ. ಸೊ ಅದ್ರ ಸಂಬಂಧ ಒಂಚೂರು ಏನೋ ಬಾಯಾಗ ಸ್ವಲ್ಪ ತಡ ತಡ ಆಗಿ ಮಾತು ಬಂದವ್ರಿ. ಏನಾರ ಒಂದು ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.